ನಾನು ಹಳ್ಳಿ ಸರ್ಕಾರಿ ಶಾಲೆಯ ವಿದ್ಯಾರ್ಥಿ. ಶಿಕ್ಷಕರು ಮಕ್ಕಳ ಉತ್ತಮ ಭವಿಷ್ಯಕ್ಕೆ ಬುನಾದಿ ಹಾಕಬೇಕು: ಶಾಸಕ ಡಾಕ್ಟರ್ ಎನ್.ಟಿ. ಶ್ರೀನಿವಾಸ್. ವಿಜಯನಗರ ಜಿಲ್ಲೆ ಕೂಡ್ಲಿಗಿ. ನಾನು ನಮ್ಮೂರಾದ ನರಸಿಂಹಗಿರಿ ಸರ್ಕಾರಿ ಶಾಲೆಯ ವಿದ್ಯಾರ್ಥಿಯಾಗಿದ್ದೆ. ಸರ್ಕಾರಿ ಶಾಲೆಯನ್ನು ಯಾರು ಯಾವುದೇ ಕಾರಣಕ್ಕೂ ಜರಿಯಬಾರದು ಎಂದು ಕೂಡ್ಲಿಗಿ ಕ್ಷೇತ್ರದ ಶಾಸಕರಾದ ಡಾಕ್ಟರ್ ಎನ್.ಟಿ. ಶ್ರೀನಿವಾಸರವರು ತಮ್ಮ ಬಾಲ್ಯದ ಸವಿ ಸವಿ ನೆನಪುಗಳ ಬುತ್ತಿಯನ್ನ ಬಿಚ್ಚಿಟ್ಟರು. ಅವರು ನವೆಂಬರ್ 26ರಂದು ಪಟ್ಟಣದ ಪ್ರವಾಸಿ ಮಂದಿರದಲ್ಲಿ ಕರ್ನಾಟಕ ರಾಜ್ಯ ಶಾಲಾ ಅಭಿವೃದ್ಧಿ ಮತ್ತು ಮೇಲುಸ್ತುವಾರಿ ಸಮಿತಿಗಳ ಸಮನ್ವಯ ವೇದಿಕೆ ಆಯೋಜಿಸಿದ್ದ ಕಾರ್ಯಕ್ರಮದಲ್ಲಿ ಅಧ್ಯಕ್ಷತೆಯನ್ನ ವಹಿಸಿ ಮಾತನಾಡಿದರು. ಶಿಕ್ಷಕರು ದೇಶಕ್ಕೆ ಭವಿಷ್ಯದ ಸತ್ಪ್ರಜೆಗಳನ್ನು ನೀಡೋ ಹೊಣೆ ಹೊಂದಿದ್ದಾರೆ. ಆದ್ದರಿಂದ ಅವರು ಮಕ್ಕಳಿಗೆ ಗುಣಮಟ್ಟದ ಶಿಕ್ಷಣ, ಶಿಸ್ತು, ಸಂಸ್ಕಾರಗಳನ್ನು ನೀಡಿ ಅವರ ಉತ್ತಮ ಭವಿಷ್ಯಕ್ಕಾಗಿ ಭದ್ರ ಬುನಾದಿ ಹಾಕಬೇಕಿದೆ ಎಂದರು. ಅವರು ಇದಕ್ಕೂ ಮೊದಲು ಭಾರತದ ಸಂವಿಧಾನದ ದಿನದ ಪ್ರಯುಕ್ತ ವೇದಿಕೆಯ ಮುಂಭಾಗದಲ್ಲಿ ನಿರ್ಮಿಸಲಾಗಿದ್ದ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಭಾವಚಿತ್ರಕ್ಕೆ ಪುಷ್ಪ ನಮನವನ್ನು ಸಲ್ಲಿಸಿ ನಮಿಸಿದರು ಮತ್ತು ಭಾರತಕ್ಕೆ ಅಂಬೇಡ್ಕರ್ ಅವರ ಕೊಡುಗೆ ಹಾಗೂ ಸಂವಿಧಾನ ಕುರಿತು ಮಾತನಾಡಿದರು. ಈ ಸಂದರ್ಭದಲ್ಲಿ ಶಾಲೆಯ ಅಧ್ಯಕ್ಷರು, ಶಿಕ್ಷಕರು, ಶಿಕ್ಷಣ ಪ್ರೇಮಿಗಳು ಹಾಗೂ ಮುಖಂಡರುಗಳು ಮತ್ತು ಇಲಾಖೆಯ ಅಧಿಕಾರಿಗಳು, ಸಂಘಟನೆಯ ಪದಾಧಿಕಾರಿಗಳು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದರು. ಬಿಜಿ ಋಷಭೇಂದ್ರ, ಕೂಡ್ಲಿಗಿ.
ಪ್ರಧಾನಮಂತ್ರಿ, ಮುಖ್ಯಮಂತ್ರಿ ಮಕ್ಕಳು ಎಲ್ಲಿ ಓದ್ತಾರೋ, ಒಂದು ಸರ್ಕಾರಿ ಶಾಲೆ ಮಗು ಕೂಡ ಅದೇ ಶಾಲೆಯಲ್ಲಿ ಓದ್ಬೇಕಂತ ಶಿಕ್ಷಣ ವ್ಯವಸ್ಥೆ ಬರಬೇಕು ನಮ್ಮ ಹತ್ರ ಅಂತ ಹೇಳ್ಬಿಟ್ಟು ನಮ್ಗೆ ಹೇಳ್ತಾ ಇದ್ರು. ಖಂಡಿತ ಇಂಥ ಒಂದು ಒಳ್ಳೆ ಕಲ್ಪನೆಗಳು, ಒಂದು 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 ಒಳ್ಳೆ ಉದ್ದೇಶಗಳು ಶಿಕ್ಷಣದ ಬಗ್ಗೆ ಆಗಿರ್ಬೋದು, ಆರೋಗ್ಯದ ಬಗ್ಗೆ ಆಗಿರ್ಬೋದು, ಸ್ವಚ್ಛತೆ ಅಂತೂ ನನಗೆ ನಿಜವಾಗ್ಲೂ ಡಾಕ್ಟರ್ ಆಗಿ ತಡ್ಕೊಳಕ್ ಆಗ್ತಾ ಇಲ್ಲ. ಅದಕ್ಕೆ ಏನಾದ್ರೂ ಒಂದು ಖಂಡಿತ ನಾನು ಮಾಡೇ ಮಾಡ್ತೀನಿ. ನನ್ನ ಕಳಕಳಿ ಮನವಿ ಇಷ್ಟೇ. ತುಂಬಾ ಜನ ಮನೆ ಹತ್ರನೂ ಬರ್ತೀರಾ. ಈ ವೈಯಕ್ತಿಕ ಈಗ ಬೆಳಿಗ್ಗೆ ನಾನು ತಡವಾಗಿ ಬಂದಿದ್ದು ನಾನು ಕ್ಷಮೆ ಕೊಡ್ತೀನಿ. ಇಷ್ಟೇ ಉದ್ದೇಶ. ನಿರಂತರವಾಗಿ ಕಾರ್ಯಕ್ರಮಗಳು, ಸಭೆಗಳು, ಮದುವೆಗಳು, ಜಾತ್ರೆಗಳು, ಹಬ್ಬಗಳು, ಉಣಮುಗಳ ಮಧ್ಯೆ ಈ ಆಡಳಿತ, ಅವಾಗ ಸರ್ಕಾರಿ ಅಧಿಕಾರಿಗಳ ಜೊತೆ ಸ್ವಲ್ಪ ಆಡಳಿತ ವ್ಯವಸ್ಥೆಯನ್ನು ಕೂಡ ನಾನು ದಾರಿಗೆ ತರಬೇಕಾಗಿದೆ. ಇದ್ರ ಜೊತೆಗೆ ಅದಕ್ಕೆ ಅತ್ಯಂತ ಕಡಿಮೆ ಸಮಯ ನನಗೆ ಸಿಗ್ತಾ ಇದೆ. ಅದಕ್ಕೋಸ್ಕರ ಈ ಸುಮಾರು 10 ಗಂಟೆಯಿಂದ 12 ಗಂಟೆವರೆಗೂ ನಾನು ಸ್ವಲ್ಪ ಸಾರ್ವಜನಿಕರು ಸಿಕ್ಕರೆ ಅವ್ರು ಇನ್ನೇನೇನು ಕೇಳಲ್ಲ. ಸಾರ್ವಜನಿಕರು ಒಂದು ಫೋನ್ ಮಾಡಿ ಇವರು ಅಧಿಕಾರಿಗಳಂತ ಬರ್ತಾರೆ, ಒಂದು ಲೆಟರ್ ಬರೆದ್ಬಿಟ್ಟು ಒಂದು ಫೋನ್ ಮಾಡಿ ಈ ತರ ವಿಷಯ ಇದೆ ಅಂತ ಹೇಳೋದಕ್ಕೆ. ಅದಕ್ಕೋಸ್ಕರ ನಾನು ಬೆಳಿಗ್ಗೆ 8:30, 9 ಗಂಟೆಯಿಂದ 11 ಗಂಟೆವರೆಗೂ ಊರಲ್ಲೇ ಇರ್ತೀನಿ. ಸುಮಾರು 500ರಿಂದ 600 ಜನ ಹಳ್ಳಿ ನಿಮ್ಮ ಜನಗಳು ಬಂದಿರ್ತಾರೆ. ಒಂದು ಅಧಿಕಾರಿ ಏನಾಗ್ಬಿಟ್ಟಿದೆ, ಎಲ್ಲಿ ನೋಡಿದ್ರು ವಿಡಿಯೋ ಕಾನ್ಫರೆನ್ಸ್ಗಳು, ಎಲ್ಲಿ ನೋಡಿದ್ರು ದಿನ ನೋಡಿದ್ರೆ ಮೀಟಿಂಗ್. 25 ದಿವಸದಲ್ಲಿ 20 ದಿವಸ ಈ ಸರ್ಕಾರ ಮೀಟಿಂಗ್ ಇರ್ತವೆ. ಅದಕ್ಕೋಸ್ಕರ ನಾವೆಲ್ಲ ಹೋಗಿ ಸ್ವಲ್ಪ ಗಲಾಟೆ ಮಾಡಿದ ಶಾಸಕರು ಈಗ ಸನ್ಮಾನ್ಯ ಮುಖ್ಯ ಕಾರ್ಯದರ್ಶಿಗಳು ಕೂಡ ಹೇಳಿದ್ದಾರೆ, ಸಾಯಂಕಾಲ 3 ಗಂಟೆಯಿಂದ 5 ಗಂಟೆ ಅಂದ್ರೆ ಯಾವ್ದು VC meeting ಸಿಕ್ಕೊಳ್ಳಂಗಿಲ್ಲ, ಸಾರ್ವಜನಿಕರ ಭೇಟಿಗೆ ಅವಕಾಶ ಕೊಡ್ಬೇಕಂತ ಹೇಳ್ಬಿಟ್ಟು. ಈ ಸದ್ಯಕ್ಕೆ ಏನಂದ್ರೆ ಒಂದು ವಾಟ್ಸಪ್ ಇರೋದ್ರಿಂದ ನಾವು ಅವ್ರ ಫೋನ್ ಎತ್ತಿಲ್ಲ ಅಂದ್ರೂ ವಾಟ್ಸಪ್ ಅಲ್ಲಂತೂ ನಾನಂತೂ ಮುಖ್ಯಮಂತ್ರಿ ಆದಿಯಿಂದ ಯಾವ ಅಧಿಕಾರಿನೂ ವಾಟ್ಸಪ್ ಅಲ್ಲಂತೂ ನನ್ನ ಕೆಲಸ ಆಗೋವರೆಗೂ ಅವ್ರನ್ನ ಬೆಂಬಿಡದೆ ಕಾಡ್ತಾ ಇರ್ತೀನಿ. ನಾನು ಕಳಿಸಿ ಕಳಿಸಿ ಅವ್ರ ಫೋನ್ ಎತ್ತಲಿಲ್ಲ ಅಂದ್ರೂ ಅವ್ರಿಗೆ ತಲುಪಿಸಂತ ಕೆಲಸ ಮಾಡಿ ನನ್ನ ಕೆಲಸ ಅಂತೂ ನಾನು ಮಾಡಿಸ್ಕೊಳ್ತಾ ಇದ್ದೀನಿ. ನನ್ನ ಕಳಕಳಿ ಮನವಿ ಇಷ್ಟೇ, ಶಾಲೆಗಳ ಬಗ್ಗೆ ಒಂದು ದೊಡ್ಡ ಕನಸು, ಸರ್ಕಾರಿ ಶಾಲೆಗಳ ಬಗ್ಗೆ, ಟು ಬಿ ವೆರಿ ಪ್ರಿಸೈಸ್, ಸರ್ಕಾರಿ ಶಾಲೆಗಳ ಬಗ್ಗೆ, ಶಿಕ್ಷಣದ ಗುಣಮಟ್ಟದ ಬಗ್ಗೆ, ಮತ್ತೆ ಆ ಮಕ್ಕಳು ಮತ್ತೆ ಆ ತಾಯಂದ್ರು, ಆ ತಾಯಂದ್ರ ಆರೋಗ್ಯದ ಬಗ್ಗೆ ನನಗೆ ತುಂಬಾ ತುಂಬಾ ಕಾಳಜಿ ಇದೆ. ಯಾವ ಊರಿಗೆಲ್ಲ ನೋಡು ರಕ್ತಹೀನತೆ, ಆಯ್ತಾ, ಎಲ್ಲಿ ನೋಡಿದ್ರು ಅನಿಮಿಯಾ ಇದೆ, ಎಲ್ಲಿ ನೋಡಿದ್ರು ಅವ್ರಿಗೆ ಆರೋಗ್ಯದ ಸಮಸ್ಯೆಗಳಿದಾವೆ. ಇದ್ರ ಬಗ್ಗೆ ನಾನು ತುಂಬಾ ತುಂಬಾ ನನಗೆ ಚಿಂತೆ ಆಗ್ಬಿಟ್ಟಿದೆ. ಅದಕ್ಕೋಸ್ಕರ ನಾನು ಈ ಶಾಲೆಗಳ ಬಗ್ಗೆ, ಶಿಕ್ಷಣದ ಬಗ್ಗೆ ಮತ್ತೆ ಆರೋಗ್ಯದ ಬಗ್ಗೆ ಅತಿಯಾಗಿ ಒಂದು ನಿರೀಕ್ಷೆ ಮತ್ತು ಒಂದು ಕನಸಿಟ್ಕೊಂಡು ಬಂದಿದ್ದೀನಿ. ನಾವೆಲ್ಲ ನಮ್ಮ ಮುಖಂಡರಿಗೂ ನಿಮ್ಗೆಲ್ಲರಿಗೂ ಅಷ್ಟೇ, ನಮ್ಮ ನಮ್ಮ ವೈಯಕ್ತಿಕ ನಾವು ಒಂದು ಬದಿಗಿಟ್ಟು ತಾಲೂಕಿನ ಒಂದು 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 ಶಿಕ್ಷಣ, ಯಾಕಂದ್ರೆ ಈಗ ಯಾಕೆ ಕೊಟ್ಟೂರು ಅಷ್ಟು ಇಷ್ಟಪಡ್ತಾ ಇದ್ದಾರೆ, ಯಾಕೆ ಧಾರವಾಡ ಇಷ್ಟಪಡ್ತಾ ಇದ್ದಾರೆ, ಯಾಕೆ ತುಮಕೂರು ಇಷ್ಟಪಡ್ತಾ ಇದ್ದಾರೆ, ಯಾಕೆ ಮೈಸೂರು ಇಷ್ಟಪಡ್ತಾ ಇದ್ದಾರೆ, ಯಾಕೆ ಬೇರೆ ಬೇರೆ ಊರುಗಳಿಗೆ ಆ ತರ ಶಿಕ್ಷಣ ಸಿಗಬಾರ್ದು ಅಂತ ನೋಡ್ತಾ ಇದ್ವಿ. ನಿನ್ನೆ ಬೊಮ್ಮನಹಳ್ಳಿಗೆ ಹೋಗಿದ್ದೆ, ಸಂಡೂರಲ್ಲಿ ಹೋಗಿದ್ದೀನಿ. ಎಷ್ಟು ಇಂಟರ್ನ್ಯಾಷನಲ್ ದೊಡ್ಡ ಸ್ಕೂಲ್ ಇದೆ. ನಾನು ಓದಿದ್ದು ಸಂಡೂರಲ್ಲಿ SRS ಸ್ಕೂಲಲ್ಲಿ ಸುಮಾರು 88ರಲ್ಲಿ ನಾನು ಸೇರಿದ್ದು. 45 ವರ್ಷದಿಂದನೇ, 35, 40, ಈಗ ಆಗ್ಲೇ ಅದು 60ನೇ ಇಸ್ವಿನಲ್ಲಿ ರೆಸಿಡೆನ್ಷಿಯಲ್ ಸ್ಕೂಲ್ ಆಗಿದೆ ಅಲ್ಲಿ. ಇಲ್ಲಿ ರಾಷ್ಟ್ರೋತ್ಥಾನ ಶಾಲೆ ಇದೆ ಅಗ್ರಬೊಮ್ಮನಹಳ್ಳಿಯಲ್ಲಿ. ಇಲ್ಲಿ ಇಂದ್ರು ಮತ್ತೆ ಎಂತೆಂತ ಒಳ್ಳೆ ಸ್ಕೂಲ್ಗಳಿದಾವೆ. ಅಕ್ಕಪಕ್ಕದಲ್ಲಿ ಎಷ್ಟು ಒಳ್ಳೆ ಸ್ಕೂಲ್ಗಳಿದಾವೆ. ಯಾಕೆ ನಮ್ಮ ಊರಲ್ಲಿ ಯಾರು ಮುಂದೆ ಬರ್ತಾ ಇಲ್ಲ? ಒಂದು ಒಳ್ಳೆ CBSE ಶಾಲೆ ಮಾಡಕ್ಕಾಗ್ಲಿ ಯಾಕೆ ಮುಂದೆ ಬರ್ತಾ ಇಲ್ಲ? ಯಾಕೆ ಮನಸ್ಸು ಮಾಡ್ತಾ ಇಲ್ಲ? ಯಾಕೆ ಇಲ್ಲಿ ಯಾಕೆ ಫೀಸ್ ಕಟ್ಟೋಷ್ಟು ಶಕ್ತಿ ಇಲ್ವಾ? ಇಲ್ಲ ಯಾಕೆ ಇಲ್ಲಿ ವ್ಯವಸ್ಥೆ ಏನಾಗಿದೆ? ಎಲ್ಲ ಯೋಚನೆ ಮಾಡ್ಬೇಕು.